ಜಿಲ್ಲಾ ಉಸ್ತುವಾರಿ ಸಚಿವರಾದಂಥ BS Suresh ಅವರು, ಕ್ಷೇತ್ರದ ಜನಪ್ರಿಯ ಶಾಸಕಿ, ಬೆಂಗಳೂರು ಉತ್ತರ ವಿಶ್ವವಿದ್ಯಾನಿಲಯದ PM Usha ಯೋಜನೆ ಅಡಿಯಲ್ಲಿ ಹೆಣ್ಣು ಮಕ್ಕಳ ವಿದ್ಯಾರ್ಥಿ ನಿಲಯಕ್ಕೆ ಗುದ್ದಲಿ ಪೂಜೆ ಮಾಡಿರ್ತಕ್ಕಂಥದ್ದು ಮತ್ತು 2.5 ಕೋಟಿ ವೆಚ್ಚದಲ್ಲಿ ಒಂದು ಕಟ್ಟಡದ ಉದ್ಘಾಟನೆ ಮಾಡಿರ್ತಕ್ಕಂಥದ್ದು. ಇದರ ಜೊತೆ ಜೊತೆಗೆ ಬಹುಶಃ ಕರ್ನಾಟಕ ರಾಜ್ಯದ ಇತಿಹಾಸದಲ್ಲಿ ಮೊದಲನೆಯ ಕಾನೂನು ಕಾಲೇಜು ಯಾವುದಾದ್ರೂ ಆಗಿದ್ರೆ ಅದು ನಮ್ಮ ಕೋಲಾರದ ಕಾನೂನು ಕಾಲೇಜು, ಮೊದಲನೇ ಕಾನೂನು ಕಾಲೇಜು. ಬಹಳ ಹಿಂದೆ ಸುಮಾರು ಶ್ರೀನಿವಾಸ್ ಗೌಡರು ಇಲ್ಲಿ ಕ್ಷೇತ್ರದ ಶಾಸಕರಾಗಿದ್ದಂಥ ಸಂದರ್ಭದಲ್ಲಿ ಅದು ಆದಂಥದ್ದು. ಆದರೆ ಅಲ್ಲಿಂದ ಇಲ್ಲಿವರೆಗೂ ಕೂಡ ಬಹಳಷ್ಟು ಅಭಿವೃದ್ಧಿಯ ವಿಚಾರದಲ್ಲಿ ಕುಂಟ್ತಾ ಹೋಗ್ತಿತ್ತು. ಇವತ್ತು ಜಿಲ್ಲಾ ಸಚಿವರ ಒಂದು ಸಹಕಾರದಿಂದ, ವಿಶೇಷವಾಗಿ ಕ್ಷೇತ್ರದ ಶಾಸಕರ ಒಂದು ಆಸಕ್ತಿಯಿಂದ ಸುಧಾಕರ್ ಸಾಹೇಬರನ್ನ ನಾವ್ಯಾರು ಕೂಡ ಪಕ್ಕದ ಜಿಲ್ಲೆ ಚಿಕ್ಕಬಳ್ಳಾಪುರ ಜಿಲ್ಲೆಯವರು ಅಂತ ಕಾಣ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಅವರು ಕೂಡ ನಮ್ಮ ಜಿಲ್ಲೆಯವರೇನೆ, ಅವಿಭಾಜ್ಯ ಜಿಲ್ಲೆಯವರು. ಬಹುಶಃ ಅವರ ಮೊದಲನೇ ಚುನಾವಣೆ ಫಲಿತಾಂಶ ಮತ ಎಣಿಕೆ ಆಗಿದ್ದು ಕೂಡ ಇದೇ ಕೋಲಾರದ ಸರ್ಕಾರಿ ಬಾಲಕರ ಕಾಲೇಜಿನಲ್ಲಿ ಅಲ್ವಾ ಸರ್? ಹಂಗಾಗಿ ಅದ್ರ ಜೊತೆಗೆ ಅವರ ತಾಯಿಯ ತವರೂರು ಕೂಡ ಇದೇ ತಾಲೂಕು ಕೂಡ, ಚೌಡದೇನಹಳ್ಳಿ. ಹಂಗಾಗಿ ಅವರು ನಮ್ಮ ಜಿಲ್ಲೆಯವರೇ ಕೂಡ. ಅವರು ಆಸಕ್ತಿ ತೆಗೆದುಕೊಂಡಿದ್ರಿಂದ ಇವೆಲ್ಲವೂ ಕೂಡ ಸುಮಾರು 103 ಕೋಟಿಯ ವೆಚ್ಚದ ಯೋಜನೆಗಳನ್ನ ಬರೀ ಉನ್ನತ ಶಿಕ್ಷಣ ವಿಭಾಗದಲ್ಲಿ, ಉನ್ನತ ಶಿಕ್ಷಣ ಇಲಾಖೆ ಅಡಿಯಲ್ಲಿ ಇವತ್ತು ಗುದ್ದಲಿ ಪೂಜೆ, ಶಂಕುಸ್ಥಾಪನೆ, ಉದ್ಘಾಟನೆ ಇವೆಲ್ಲವನ್ನು ಕೂಡ ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ನಮ್ಮ ಉನ್ನತ ಶಿಕ್ಷಣ ಸಚಿವರು ಇದೆಲ್ಲರಾದಂಥವರು ಮತ್ತು ನಮ್ಮೆಲ್ಲರ ಅಚ್ಚುಮೆಚ್ಚಿನ ನಾಯಕರಾದಂಥ ಕ್ರಿಟಿಕಲ್ ಕೇರ್ ಯೂನಿಟ್ಗೆ 16 ಕೋಟಿ ಬಂದಿದೆ. ನರಸಾಪುರದಲ್ಲಿ CHC ಬಿಲ್ಡಿಂಗ್ಗೆ 12.5 ಕೋಟಿ ಬಂದಿದೆ. ಕ್ಯಾಲ್ನೂರ್ನಲ್ಲಿ ಇವತ್ತು 4 ಕೋಟಿ. ಇವೆಲ್ಲವೂ ಕೂಡ ಕಾಮಗಾರಿಗಳು ಪ್ರಾರಂಭ ಆಗಿದೆ, ನಡೀತಾ ಇದ್ದಾವೆ. ಅಂದ್ರೆ ಎಲ್ಲ ರೀತಿಯ ಯೋಜನೆಗಳು ಸಮಗ್ರವಾದಂತಹ ಅಭಿವೃದ್ಧಿಯನ್ನ ಕಾಣಲಿಕ್ಕೆ ಇವತ್ತು ಮಾನ್ಯ ಸಿದ್ದರಾಮಣ್ಣವರು ನಮ್ಮ ಯೋಜನೆ, ನಮ್ಮ ಜಿಲ್ಲೆಗೆ ವಿಶೇಷವಾದಂತಹ ಆಸಕ್ತಿ ಅಂತ ಇಟ್ಕೊಂಡು ಇವತ್ತು ಮಾಡ್ತಾ ಇದ್ದಾರೆ. ಹಂಗಾಗಿ ನಾವೆಲ್ಲರೂ ಕೂಡ ಅವರಿಗೆ ಶಕ್ತಿ ತುಂಬತಕ್ಕಂಥ ಕೆಲಸವನ್ನು ಮಾಡಬೇಕು. ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಒಟ್ಟಾಗಿ ಕೆಲಸ ಮಾಡೋಣ ಅಂತ ಹೇಳ್ತಾ ಇವತ್ತು ವೇದಿಕೆಯಲ್ಲಿ ಇವತ್ತು ನಮಗೂ ಕೂಡ ಗೌರವಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ನಮ್ಮ ಗೌರವಾನ್ವಿತ ಗಣ್ಯರಿಗೂ, ವಿಶೇಷವಾಗಿ ಎಲ್ಲ ನಮ್ಮ ಹೆಣ್ಮಕ್ಳು, ಎಲ್ಲ ನಮ್ಮ ಸಹೋದರಿಯರಿಗೂ ಮತ್ತು ನಮ್ಮ ಮುಖಂಡರಿಗೆ, ಮಾಧ್ಯಮ ಸ್ನೇಹಿತರಿಗೆ
ನಾನು ಕೃತಜ್ಞತೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಬಹಳಷ್ಟು ವಿಚಾರಗಳನ್ನು ಉನ್ನತ ಶಿಕ್ಷಣ ಸಚಿವರು ಹಾಗೂ ನಮ್ಮ ಮೇಲ್ಮನೆಯ ಸದಸ್ಯರು ಈಗಾಗಲೇ ಹೇಳಿದ್ದಾರೆ. ಕೋಲಾರ ಜಿಲ್ಲೆಯಲ್ಲಿ ಇಡೀ ರಾಜ್ಯದಲ್ಲಿ ಅತಿ ಹೆಚ್ಚಿನ ಲಾಯರ್ಸ್ ಕೊಟ್ಟಂತಹ ಜಿಲ್ಲೆ ಕೋಲಾರ ಜಿಲ್ಲೆ. ನನಗೆ ಆಶ್ಚರ್ಯ ಆಯಿತು, ಸುಮಾರು 40 ಜನ ನ್ಯಾಯಾಧೀಶರುಗಳು ಈ ಕೋಲಾರ ಜಿಲ್ಲೆಯಿಂದ ಹೋಗಿದ್ದಾರೆ ಅಂತ. ಕೋಲಾರ ನಮ್ಮ ಕಾನೂನು ಕಾಲೇಜಿಂದ 40 ಜನ ಅಲ್ಲಿ ನ್ಯಾಯಾಧೀಶರುಗಳಾಗಿ ಹೋಗಿದ್ದಾರೆ ಅಂತ ಹೇಳಿ ಬಹಳಷ್ಟು ಖುಷಿಯಾದ ವಿಚಾರ. ಮುಂಚಿನ ದಿವಸಗಳಲ್ಲಿ ಕೋಲಾರ ಜಿಲ್ಲೆ ಅಂದರೆ ಬರಪೀಡಿತ ಜಿಲ್ಲೆ ಅಂತ ಇತ್ತು, ಬೆಂಗಳೂರಿಗೆ ಬಹಳ ಹತ್ರವಾಗಿರುವಂಥ ಜಿಲ್ಲೆ. ಆದರೆ ಈಗ ವಿದ್ಯೆಯಲ್ಲಿ ಅತ್ಯಂತ ಸಂಪದ್ಭರಿತವಾದ ಜಿಲ್ಲೆ ಅಂತ ಹೇಳ್ಕಳಿಸ್ಲಿಕ್ಕೆ ನಾನು ಈ ಜಿಲ್ಲಾ ಉಸ್ತುವಾರಿ ಸಚಿವನಾಗಿದ್ದಕ್ಕೆ ನನಗೆ ಬಹಳಷ್ಟು ಹೆಮ್ಮೆ ಅನ್ನಿಸ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ವಿಶೇಷವಾಗಿ ಕೋಲಾರ ಜಿಲ್ಲೆಯ ವಿದ್ಯಾರ್ಥಿನಿಯರು ಬಹಳಷ್ಟು ಜನ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ನನಗೆ ಇಲ್ಲಿ ಪ್ರಿನ್ಸಿಪಾಲ್ರೇ, ಶಿಕ್ಷಣ ಇಲಾಖೆಯವರು ಎಲ್ಲೋ ಹುಡುಗರು ಕಾಣಿಸ್ತಾನೆ ಇಲ್ಲಲ್ಲ, ವಿದ್ಯಾರ್ಥಿಗಳು ಕರೆದಿಲ್ವಾ? ಓನ್ಲಿ ವಿದ್ಯಾರ್ಥಿನಿಯರ? ಬಾಯ್ಸ್ ಎಲ್ಲ ಎಲ್ಲೋ ಬಾಯ್ಸ್ ಕಾಲೇಜ್ ಕರೆದಿಲ್ವಾ? ಮಹಿಳಾ ಶಕ್ತಿ ದೇಶದ ಶಕ್ತಿ. ನಿಮ್ಮೆಲ್ಲರ ಈ ಒಂದು ಕಮಿಟ್ಮೆಂಟ್ ಏನಿದೆ, ಓದಬೇಕು, ಸಮಾಜದಲ್ಲಿ ಮುಂದಕ್ಕೆ ಬರಬೇಕು ಅಂತ ಹೆಣ್ಮಕ್ಳು, ನನ್ನ ಮಕ್ಕಳು ಸಮ ಅಂತ ನೀವೆಲ್ಲರೂ ಓದ್ತಾ ಇದ್ರಿ. ನಿಮಗೆಲ್ಲ ಆ ದೇವರು ಒಳ್ಳೇದು ಮಾಡಲಿ. ನಿಮ್ಮ ಮುಂದಿನ ನಿಮ್ಮ ಜೀವನ, ನಿಮ್ಮ ವೈಯಕ್ತಿಕ ಜೀವನ ಆಗಲಿ, ನಿಮ್ಮ ವಿದ್ಯಾರ್ಥಿ ಜೀವನ ಆಗಲಿ, ಉನ್ನತ ಮಟ್ಟಕ್ಕೆ ನಿಮ್ಮನ್ನೆಲ್ಲ ತಗೊಂಡೋಗ್ಲಿ. ನಿಮಗೆ ಪಾಠ ಹೇಳ್ಕೊಡ್ತಾ ಇರುವಂತಹ ಮಾಸ್ಟರ್ಗಳು ಯಾರಿದ್ದಾರೆ, ಟೀಚರ್ಸ್ ಯಾರಿದ್ದಾರೆ, ಅವರ ಆಶೀರ್ವಾದ ಯಾವತ್ತೂ ನಿಮ್ಮ ಜೊತೆ ಇರಬೇಕು. ಯಾಕಂದರೆ ಟೀಚರ್ಸ್ ಇಲ್ಲ ಅಂದಿದ್ರೆ ನೀವಾಗಲಿ ನಾವಾಗಲಿ ಯಾರೂ ಈ ಒಂದು ಮಟ್ಟಕ್ಕೆ ಬೆಳೆಯೋಕ್ಕಾಗ್ತಾ ಇರಲಿಲ್ಲ. ಸಮಾಜದಲ್ಲಿ ಒಂದು ಪುಣ್ಯವಾದ ಕೆಲಸವನ್ನು ಇವತ್ತು ನಿಮ್ಮ ಟೀಚರ್ಸ್ ಮಾಡ್ತಾ ಇದ್ದಾರೆ. ನಿಮ್ಮ ಪ್ರೊಫೆಸರ್ಸು, ನಿಮ್ಮ ಅಸಿಸ್ಟೆಂಟ್ ಪ್ರೊಫೆಸರ್ಸು, ನಿಮ್ಮ ಲೆಕ್ಚರರ್ಸ್ ಎಲ್ಲ ಮಾಡ್ತಾ ಇದ್ದಾರೆ. ಅವರ ಆಶೀರ್ವಾದದಿಂದ ನೀವಿವತ್ತು ಈ ಮಟ್ಟಕ್ಕೆ ಬಂದಿದ್ದೀರಿ ಅನ್ನೋದು ನನ್ನ ಅನಿಸಿಕೆ.
ಮತ್ತು ನಿಮಗೆ ಓದಿಸ್ತಾ ಇರೋಂಥ ಪೇರೆಂಟ್ಸ್, ನಿಮ್ಮ ತಂದೆ ತಾಯಿಯಂದರು, ಅವ್ರಿಗೆ ಎಷ್ಟೇ ಕಷ್ಟ ಇದ್ರೇನು ಮತ್ತು ಹೆಣ್ಮಕ್ಳಿಗೆ ವಿಶೇಷವಾಗಿ ಶಿಕ್ಷಣ ಕೊಡಲಿಕ್ಕೆ ಅವರ ಜೀವನವನ್ನು ಅವರು
ಹುಲ್ಕಿತ್ತಕ್ಕಲ್ಲ ಹತ್ತೋದು ಹಂಗಿರುತ್ತೆ. ರಾಜಕಾರಣಿಗಳಂದ್ರೆ 24 ಅವರ್ಸ್ ಕೆಲಸ ಮಾಡ್ತೀವಿ, ತಲೆ ಹಿಂಗೆ ಹಿಂಗೆ ಅನ್ನೋದಲ್ಲ, ಬಂದರೆ ಗೊತ್ತಾಗುತ್ತೆ ಎಲ್ಲರಿಗೆ. ಅದರಿಂದ ಇವು ಸ್ವಲ್ಪ ತಡ ಆಯಿತು, ಏನು ಅನ್ಕೋಬೇಡಿ. ಇವತ್ತು ನಮ್ಮ ಕೋಲಾರ ಹೃದಯ ಭಾಗದಲ್ಲಿ, ಕೋಲಾರ ತಾಲೂಕಿನಲ್ಲಿ ಇವತ್ತು 100 ಕೋಟಿ 3 ಲಕ್ಷ ಹೊರತಲ್ಲಿ ಇವತ್ತು ನಮ್ಮ ಸರ್ಕಾರಿ ಕಾಲೇಜುಗಳಲ್ಲಿ ಕಟ್ಟಡ ಮಾಡೋದಕ್ಕೆ, ಅದರಲ್ಲಿ ಇನ್ನು 40 ಕೋಟಿ ಕಾಮಗಾರಿಗಳು 10ನೇ ತಾರೀಕು ಟೆಂಡರ್ ಪ್ರೋಗ್ರೆಸ್ಸು ಲಾಸ್ಟ್ ಆಗುತ್ತೆ. 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಯಾವಾಗ ನೆಕ್ಸ್ಟ್ ಮಂತು 10ನೇ ತಾರೀಕು ಟೆಂಡರ್ ಯಾರಿಗೆ ಹೋಗುತ್ತೆ ಅಂತ ಗೊತ್ತಾಗುತ್ತೆ. ಅದರಿಂದ ಅದನ್ನೇನು ಪೂಜೆ ಮಾಡಿಲ್ಲ ಇವತ್ತು ನಾವು. ನಾವು ಅದನ್ನು ಪೂಜೆ ಮಾಡಿ, ಕೋಲಾರಲ್ಲಿ ಒಂದು ಕಾಯಿಲೆ ಇದೆ, ಈ ಟುಸ್ಸುಗಳು ಜಾಸ್ತಿ ಇದ್ದಾವೆ. ಏನಂದರೆ ಈ ಸರ ಇಟ್ಬಿಡೋದು, ಪಟಾಕಿ ಸರ ಇಟ್ಬಿಟ್ಟು ಅವ್ರು ಏನು ಮಾಡ್ತಾರೆ, ಬೆಂಕಿನೂ ಹಚ್ತಾರೆ ಅದು ಹೊಡಿಲಿ ಅಂತ. ಈ ಕಡೆಯಿಂದ ಬಕೆಟಲ್ಲಿ ನೀರು ಹಾಕ್ತಾರೆ, ಅದ್ರ ಮೇಲೆ ಬಕೆಟಲ್ಲಿ ಸಂದಿನ ಇನ್ನೊಬ್ರ ಕೈಲಿ ನೀರು ಹಾಕ್ಸ್ಬಿಡ್ತಾರೆ. ಅದಕ್ಕೋಸ್ಕರ ನಾವು ಟೆಂಡರ್ ಯಾವ್ದು ಆಗಿದೆಯೋ ಅದನ್ನ ಕೆಲಸ ಮಾಡಿದ್ದೀವಿ, ಸ್ಟಾರ್ಟ್ ಮಾಡಿದ್ದೀವಿ. ಟೆಂಡರ್ ಆಗದೆ ಇರೋದು ಯಾವಾಗ ಟೆಂಡರ್ ಆಗಿ ಬರುತ್ತೋ, ಯಾವಾಗ ವರ್ಕ್ ಆರ್ಡರ್ ಸಿಗುತ್ತೋ ಆವಾಗೇ ಅದನ್ನು ಮಾಡೋಣ ಅಂತ ಉದ್ದೇಶದಿಂದ ಇವತ್ತು ಬಿಟ್ಟಿದ್ದೀವಿ. ಮುಖ್ಯವಾಗಿ ಇವತ್ತು ಇದೆಲ್ಲ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಉನ್ನತ ಶಿಕ್ಷಣ ಸಚಿವರು ಸುಧಾಕರ್ ಅಣ್ಣ ಅವರು ಇದೆಲ್ಲ ಆಗ್ಬೇಕಂದ್ರೆ ಮೊದಲನೇದಾಗಿ ಕಾರಣ. ಅದಾದಮೇಲೆ ಸುರೇಶ್ ಅಣ್ಣವ್ರ ಹತ್ರ ಹೋಗಿ ಅವ್ರಿಗೆ ಹೇಳಿದಾಗ, ಏ ಇಮ್ಮಿಡಿಯೇಟ್ ಮಾಡಪ್ಪ, ಕೋಲಾರ ಅಂದ್ರೆ ನಮ್ಮ ಚಿನ್ನದ ನಾಡು, ಅನೇಕ ಮಹಾನ್ ಮಹಾನ್ ವ್ಯಕ್ತಿಗಳೆಲ್ಲ ಇದರಲ್ಲಿ ಕೆ.ಸಿ. ರೆಡ್ಡಿಯವರು ಹುಟ್ಟಿರುವಂಥ ಸ್ಥಳ, ಎಂ.ವಿ. ಕೃಷ್ಣಪ್ಪ, ಎಂ.ವಿ. ವೆಂಕಟಪ್ಪ, ಟಿ. ಚೆನ್ನಯ್ಯನವರು, ಈ ಥರ ಮಹಾನ್ ವ್ಯಕ್ತಿಗಳು, ಲತೀಫ್ ಸಾಬು, ಇಂಥವ್ರು ಹುಟ್ಟಿರುವಂಥ ಜಾಗದಲ್ಲಿ ಈ ಜಾಗಕ್ಕೆ ಇನ್ನ ನಾವು ಬೆಂಗಳೂರಿಗೆ ಹತ್ತಿರದಲ್ಲಿರುವಂಥ ಇನ್ನೂ ಅಭಿವೃದ್ಧಿ ಕಮ್ಮಿ ಆಗಿದೆ ಅಂತ ಹೇಳಿದ್ರೆ ಇದು ನಮಗೆ ದುರಾದೃಷ್ಟ. ಅದಕ್ಕೆ ಮಾಡಬೇಕು ಅಂತ ಸುರೇಶ್ ಅಣ್ಣವರು ಅನೇಕ ಸಲ ಸುಧಾಕರ್ ಅವ್ರಿಗೆ ಹೇಳಿ ಇದನ್ನ ಇವತ್ತು ಮಾಡಿದ್ದೀವಿ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಆವಾಗ ಹೇಳ್ತಾ ಇದ್ರು, ಯಾರೋ ಒಬ್ರು ಮಾತಾಡ್ತಾ ಇದ್ರು, ಒಬ್ರು ಫೋನ್ ಆನ್ ಮಾಡಿ ಇಟ್ಟು ನಾನು ಕೇಳಿಸ್ಕೊಳ್ತಾ ಇದ್ದೆ, ಬಿಲ್ಡಿಂಗ್ಸ್ ಹಿಂಗೆ ತೋರಿಸ್ತಾ ಇದ್ದಾರೆ, ಇದರಲ್ಲಿ ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು, ಹಿಂಗೆ ಬರುತ್ತಾ ಅಂತ ಕೇಳ್ತಾ ಇದ್ರು. ಇದ್ಯಾವುದು ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿ ಗೊತ್ತಲ್ಲ? ಬಿತ್ತನೆ ಬೀಜ ಅಂಗಡಿ ಅಲ್ಲ ಇದು. ಬಿತ್ತನೆ ಬೀಜ ಅಂಗಡಿಯಲ್ಲಿ ಪ್ಯಾಕೆಟ್ ಮೇಲೆ ಕೋಸು ಇಷ್ಟು ದಪ್ಪ ಹಾಕಿರ್ತಾರೆ, ಆದರೆ ನಾವು ಬೆಳೆ ಹಾಕಿದಾಗ ಅದು ಬರೋದು ಇಷ್ಟೇ ದಪ್ಪ. ಇದೇನು ಬಿತ್ತನೆ ಬೀಜ ಅಂಗಡಿ ಅಲ್ಲ, ಒರಿಜಿನಲ್ ಆಗಿ ನಾವು ಮಾಡ್ತಾ ಇರುವಂಥದ್ದು. ಇಲ್ಲೇನು ಬರುತ್ತೋ ಅದೇ ಬರೋದು. ಇಲ್ಲೇನು ಬರುತ್ತೋ, ಏನು ವಿಡಿಯೋ ಇದೆಯೋ ಅದೇ ಬರೋದು ವಿಡಿಯೋ. ಇದಕ್ಕೆಲ್ಲ ಸಹಕರಿಸಿದ ನಮ್ಮ ಇಬ್ಬರು ಮಂತ್ರಿಗಳಿಗೆ ನನ್ನ ಹೃದಯಪೂರ್ವಕ ನಮಸ್ಕಾರಗಳನ್ನು ಹೇಳ್ತೀನಿ. ಅದೇ ರೀತಿಯಲ್ಲಿ ಇವತ್ತು ನಮ್ಮ ಅನಿಲ್ ಅಣ್ಣ ಅವರು ಈ ಪ್ಲ್ಯಾನ್ ಮಾಡೋದಕ್ಕೆ, ಇದೆಲ್ಲ ಮಾಡೋದಕ್ಕೆ ನಾನು ಸ್ವಲ್ಪ ಹಿಂದೆ ಹೋಗಿ ಬ್ಯುಸಿ ಇದ್ರು ನಮ್ಮ ಸುಧಾಕರನ್ ಅವ್ರ ಜೊತೆ ಕೂತ್ಕೊಂಡು ಅಂತ.